Karnataka ಕಾವಲು ಪಡೆ ವತಿಯಿಂದ ದಿನಾಂಕ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಗುಂಡ್ಲುಪೇಟೆ ಪಟ್ಟಣದ ಒಂದನೇ ವಾರ್ಡ್ ಎಚ್ ಎಸ್ ಮಹಾದೇವ್ ಪ್ರಸಾದ್ ನಗರದಲ್ಲಿ ನಿರ್ಮಾಣ ಮಾಡುತ್ತಿರುವ ಟವರ್ನಿಂದ ಸಾರ್ವಜನಿಕರಿಗೆ, ಮಕ್ಕಳಿಗೆ ಹಾಗೂ ಗರ್ಭಿಣಿಯರಿಗೆ ತೊಂದರೆಯಾಗುವ ಕಾರಣ ಸಾರ್ವಜನಿಕರ ಸಮ್ಮುಖದಲ್ಲಿ ಪುರಸಭೆ ಮುಖ್ಯ ಅಧಿಕಾರಿಗಳಾದ ವಸಂತ್ ಕುಮಾರಿರವರಿಗೆ ಸಂಘಟನೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮನವಿ ಸಲ್ಲಿಸಿ ಕ್ರಮ ವಹಿಸಿ ವಾಸಿಸುತ್ತಿರುವ ಕುಟುಂಬಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ವಿನಂತಿಸಿದರು. ಈ ಸಂದರ್ಭದಲ್ಲಿ ಬಡಾವಣೆಯ ನಿವಾಸಿಗಳು ಮಾತನಾಡಿ, ಟವರ್ನಿಂದ ಆರೋಗ್ಯದ ಮೇಲೆ ಪರಿಣಾಮ ಉಂಟಾಗುವುದರಿಂದ ಕೂಡಲೇ ಟವರ್ ನಿರ್ಮಾಣ ಮಾಡುವುದು ನಿಲ್ಲಿಸಬೇಕು ಎಂದು ಒತ್ತಾಯಿಸಿದರು. ಮಾನವ ಬಂಧುತ್ವ ವೇದಿಕೆಯ ಜಿಲ್ಲಾ ಸಂಚಾಲಕರಾದ ಸುಭಾಷ್ ಮಾಡ್ರಳ್ಳಿ ರವರು, ಸಲಹೆಗಾರರಾದ ಎಸ್ ಮುಬಾರಕ್, ಟೌನ್ ಗೌರವಾಧ್ಯಕ್ಷರಾದ ಶಕೀಲ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರಾಮೇಗೌಡರು, ಡ್ಯಾನ್ಸರ್ ಪವನ್ ಸೇರಿದಂತೆ ಸಾರ್ವಜನಿಕರು ಹಾಜರಿದ್ದರು.
ಇಲ್ಲಿ ಅಕ್ಕಪಕ್ಕದಲ್ಲೆಲ್ಲ ಇರೋದು ಹೆಂಗಸರು, ಮಕ್ಕಳು, ದೊಡ್ಡವರು, ವಯಸ್ಸಾದವರು, ಚಿಕ್ಕ ಮಕ್ಳು ಇರೋದ್ರಿಂದ ನಮಗೆ ಟವರ್ ಅವಶ್ಯಕತೆ ಇಲ್ಲ ಅಲ್ಲಿ. ಅವ್ರು ಬೇರೆ ಕಡೆ ಎಲ್ಲಾರು ಬೇಕಾದ್ರೆ ಮಾಡ್ಕೊಳ್ಳಿ, ನಾವಂತೂ ಇಲ್ಲ ಮಾಡೋಕ್ಕೆ ಅವಕಾಶ ಕೊಡೋಲ್ಲ.
ನಾವು ಅದು ಅದನ್ನೇ ಹೇಳ್ತಾ ಇದ್ದೀವಿ. ಖಂಡಿತ ಇಲ್ಲಿ ಟವರ್ ಬೇಕಾಗಿಲ್ಲ, ಹೊರಗಡೆ ಹಾಕಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಇದನ್ನು ವಜಾ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಖಾಲಿ ಇರೋ ಜಾಗದಲ್ಲೇ ಹಾಕ್ಕೊಳ್ಳಿ, ನಾವೇನೋ ಅಬ್ಜೆಕ್ಷನ್ ನಮ್ದೇನು ತೊಂದರೆ ಇಲ್ಲ. ಮನೆ ಮಠ ಇರೋ ಜಾಗದಲ್ಲೆಲ್ಲ ಹಾಕ್ಬಿಟ್ರೆ ಮಕ್ಕಳಿಗೆ ಎಲ್ಲರಿಗೂ ತೊಂದರೆ.
ಸುತ್ತಮುತ್ತ ಮನೆಗಳಿದೆ.
ಅಕ್ಕಪಕ್ಕ ಎಲ್ಲ ಮನೆ ಇದೆ. ಖಾಲಿ ಇರೋ ಜಾಗಗಳು ಗುಂಡ್ಲುಪೇಟೆ ಒಳಗಡೆ ಬೇಕಾದಷ್ಟು ಜಾಗ ಇದೆ, ಅಲ್ಲೋಗಿ ಬೇಕಾದರೆ ಅವ್ರು ಎಲ್ಲಿ ಬೇಕೋ ಅಲ್ಲಿ ಹಾಕ್ಕೊಳ್ಳಿ. ಪುರಸಭೆಯವರು ಅನುಮತಿ ಕೊಡಬೇಕು, ಅದಕ್ಕೂ ಸುಮ್ಮ ಸುಮ್ಮನೆ ಹಾಕ್ಬಿಡೋಕ್ಕಾಗಲ್ಲ. ಪುರಸಭೆಯವ್ರು ನೋಡ್ಕೊಂಡು ಇದು ಮಾಡ್ಕೊಂಡು.
ಅವರ ಪುರಸಭೆಗೆ ನೋಟಿಸ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರಲ್ಲ, ಹಾಂ, ಕೊಟ್ಟಿಲ್ಲ.
ಯಾರಿಗೂ ಬಂದೇ ಇಲ್ಲ, ನೋಟಿಸೇ ಬಂದಿಲ್ಲ ಇಲ್ಲಿ.
ಅದಕ್ಕೆ ಇವತ್ತು ಕಾವಲು ಪಡೆಯಿಂದ ಒಂದು ಮನವಿ ಸಲ್ಲಿಸ್ತಾ ಇದ್ದೇವೆ. ಅಕ್ಕ, ನೀವು
ಹಾಂ, ಅದು
ಸಲ್ಲಿಸಿ
ಮಾತಾಡಕ್ಕ,
ನೋಡಿ, ನಮ್ಗೆ ಯಾವುದೂ ಬಂದಿಲ್ಲ
ಒಳ್ಳೇದಾಗಲಿ, ಯಾರೋ ಒಂದು ಮಾಡಿ
ಮಾತಾಡಿ,
ಅವ್ರಿಗೆ
ಹೇಳಿ ಅಕ್ಕ
ಅದು
ಅಷ್ಟಿಲ್ಲ.
ಒಂದೆರಡು ಮಾತು.
ಒಂದೆರಡು ಮಾತಾಡಿ.
ಕ್ಯಾನ್ಸಲ್ ಆಗಬೇಕು, ಕ್ಯಾನ್ಸಲ್ ಆಗಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದೀವಿ.
ಆರೋಗ್ಯಗಳು ಮೊದಲೇ ಸರಿಗಿಲ್ಲ, ನೋಡ್ಕೊಳ್ಳೋರು ಯಾರೂ ಇಲ್ಲ ಅಕ್ಕಪಕ್ಕ ಎಲ್ಲ. ಇದು ನಮಗೆ ಇರೋದ್ರಿಂದ ತೊಂದರೆ ಆಯ್ತದೆ ನಮ್ಗೆ. ಆದಷ್ಟು ನಮಗೆ ಈ ಟವರನ್ನು ತೆಗೆಸ್ಕೊಟ್ಬಿಡಿ ಅಷ್ಟೇ.
ತೆಗಿಸ್ಬೇಕು.
ನೀವೊಂದೆರಡು ಮಾತು.
ಪ್ರಾಣಿ ಪಕ್ಷಿಗಳು, ಮನುಷ್ಯರ ಪ್ರಾಣಿ ಪಕ್ಷಿಗಳು ಅದಕ್ಕೂ ತೊಂದರೆ ಆಗುತ್ತೆ.
ಪಕ್ಷಿಗಳಿಗೂ ತೊಂದರೆ.
ಅದರಿಂದ ಟವರ್ ಬೇಡ ಅಂತ ನಾವು ಇದು ಮಾಡ್ತಾಯಿದ್ದೀವಿ ಅಷ್ಟೇ.
ಹ್ಞೂ.
ಸರಿ ಸರಿ.
ಎಚ್ ಎಸ್ ಮಹದೇವ್ ಪ್ರಸಾದ್ ನಗರ ಬಡಾವಣೆ ಒಂದನೇ ಹಂತ ಒಂದನೇ ಹಂತ. ಇಲ್ಲಿ ಏರ್ಟೆಲ್ನವರು ಸಿಮ್ ಇದನ್ನು ಮಾಡ್ತಾ ಇದ್ದಾರೆ. ಇದು ಜನರ ವಾಸಿಗಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಪಕ್ಷಿ ಸಂಕುಲಗಳು ಕೂಡ ತುಂಬ ತೊಂದರೆ ಆಗ್ತಾಯಿದೆ. ಹಾಗಾಗಿ ಇಲ್ಲಿ ಬ ನಿರ್ಮಾಣ ಬೇಡ ಬೇಡ ಅಂತೇಳಿ ನಮ್ಮ ಅನಿಸಿಕೆ ಅಂತೇಳಿ ನಾವು ಹೇಳ್ತೇವೆ.
ಸರ್, ನಿಮ್ಮ ಹೆಸರು?
A P Raju.
A P Raju. ಸರಿ ಸರ್.
ಸ್ಟಾಪ್ ಮಾಡಿದ್ವಿ. ಎಲ್ಲರೂ ದೂರ ದೂರು ಕೊಡ್ತಾ ಇದ್ದಾರೆ. ಸಾರ್ವಜನಿಕರೆಲ್ಲ ಮಾತಾಡ್ತಾರೆ ಇದ್ರ ಬಗ್ಗೆ ಬೇಡ ಅಂತ.
ಹಲೋ, ಬನ್ನಿ, ಬರ್ಲಿಲ್ವಾ? ಹೋಗಿ ಇಮಿಡಿಯೇಟಾಗಿ ಕೆಲಸ ಸ್ಟಾಪ್ ಮಾಡಬೇಕು. ಜಾಗ ಗೊತ್ತು ಹೇಳ್ತೀನಿ, ಕಂಪ್ಲೇಂಟ್ ಕೊಡ್ತಿದ್ದಾರೆ, ಮಾಲೀಕ್ ಇದ್ದಾರೆ, ಹೋಗಿ ನಿಮಿಷ ಕೊಡ್ತೀನಿ.
ಏನ್ ಹಾಕ್ಬಿಟ್ಟಿದ್ದಾರೆ ಮೇಡಮ್?
ತುಂಬ ಜನ ಚೆನ್ನಾಗಿ ಕೊಟ್ಟಿದ್ದಾರೆ.
ದಯಮಾಡಿ ಪರಿಶೀಲನೆ ಮಾಡಿ.
ನಮ್ಗೆ ಯಾವ್ದಕ್ಕೂ ಪರ್ಮಿಷನ್ ಬಂದಿಲ್ಲ.
ಆತ್ಮೀಯ ಆ, ನಾಗರಿಕ ಬಂಧುಗಳೇ, ಇವತ್ತು ಗುಂಡ್ಲುಪೇಟೆಯ ಪಟ್ಟಣದ ಒಂದನೇ ವಾರ್ಡ್ ಎಚ್ ಎಸ್ ಮಹದೇವಪ್ರಸಾದ್ ನಗರದಲ್ಲಿ ಒಂದು ಟವರ್ ನಿರ್ಮಾಣ ಮಾಡ್ತಾ ಇದ್ದಾರೆ, ಏರ್ಟೆಲ್ ಟವರು. ಅಲ್ಲಿರ್ತಕ್ಕಂಥ ನಿವಾಸಿಗಳು ನಮ್ಮ ಸಂಘಟನೆಗೆ ದೂರು ಕೊಟ್ಟಿದ್ದಾರೆ. ದಯಮಾಡಿ ಇದೆ ಈ ಟವರ್ನ ನಿಲ್ಲಿಸಿ, ಆರೋಗ್ಯದ ಹಿತದೃಷ್ಟಿಯಿಂದ ದಯಮಾಡಿ ನಿಲ್ಲಿಸಿ ಅಂತ ನಮ್ಗೆ ದೂರಿ ದೂರು ಕೊಟ್ಟ ಕೊಟ್ಟ ಮೇರೆಗೆ ನಾವು ಪುರಸಭೆ ಮುಖ್ಯಾಧಿಕಾರಿಗಳಾದ ವಸಂತ್ ಕುಮಾರ್ ಮೇಡಮ್ ಅವರಿಗೆ ಒಂದು ಮನವಿ ಸಲ್ಲಿಸುವ ಮೂಲಕ ನಾವು ಒತ್ತಾಯಿಸ್ತಾ ಇದ್ದೇವೆ. ಕೂಡಲೇ ಇದರ ಬಗ್ಗೆ ಪರಿಶೀಲನೆ ಮಾಡಿ ಆ, ದಯಮಾಡಿ ಅದನ್ನ ನಿಲ್ಲಿಸಬೇಕು, ಟವರ್ನ ನಿಲ್ಲಿಸಬೇಕು ಅಂತ ನಮ್ಮ ಸಂಘಟನೆ ವತಿಯಿಂದ ನಾವು ಮನವಿನ ಸಲ್ಲಿಸ್ತಾ ಇದ್ದೇವೆ.
ಸದಸ್ಯರು ಬಂದು ನಮಗೆ ಮನವಿನ ಸಲ್ಲಿಸಿದ್ದಾರೆ. ಅನಧಿಕೃತವಾಗಿ ಟವರ್ ನಿರ್ಮಾಣ ಆಗ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಕೂಡಲೇ ನಾವು ಪರಿಶೀಲನೆ ಮಾಡಿ ನಿಯಮಾನುಸಾರ ನಾವು ಕ್ರಮ ತಗೊಳ್ತೀವಿ. ಎಲ್ಲ ನಾಗರಿಕರಿಗೆ ಸಮಸ್ಯೆ ಆಗದೆ ಇರೋ ಥರ ಖಂಡಿತ ನಾವು ನೋಡ್ಕೊಳ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು.
ಗುಂಡ್ಲುಪೇಟೆಯ ಒಂದನೇ ವಾರ್ಡ್ನ ನಿವಾಸಿಗಳು ಹಲವಾರು ಜನ ಈ ಏರ್ಟೆಲ್ ಟವರ್ ನಿರ್ಮಾಣ ಆಗ್ತಾ ಇದೆ ಅನಧಿಕೃತ ಅನಧಿಕೃತವಾಗಿ ಅಂತ ಹೇಳಿ ಗಮನಕ್ಕೆ ತಂದಿದ್ದಾರೆ. ಆ ಅಲ್ಲಿನ ಆತಂಕ ಏನಪ್ಪ ಅಂದರೆ, ಮುಂದಿನ ನಮ್ಗೆ ಗೊತ್ತಿದೆ, ನಾಗರಿಕ ನಿವಾಸಿಗಳಿಗೆ ನಮ್ಗೆ ಗೊತ್ತಿದೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಅಂತಕ್ಕಂಥದ್ದು, ಟವರ್ ಇರೋ ನಿರ್ಮಾಣದಿಂದ ಆಗ್ತದೆ ಅಂತಕ್ಕಂಥದ್ದು ಜನರ ಆತಂಕ. ದಯಮಾಡಿ ಆ ವಾರ್ಡ್ ನಿವಾಸಿಗಳ ಸಮಸ್ಯೆಗೆ ತಕ್ಷಣ ಸ್ಪಂದಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ಕನ್ನಡ ಮಾತಾಡಿ.